Hi, welcome to Nandu's Life Kannada. ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಕಾರಣ ಏನಪ್ಪ ಅಂದರೆ, ಮುಖದ ತುಂಬ pigmentation ಸ್ಟಾರ್ಟ್ ಆಗಿರುತ್ತೆ. ಸೊ ಅದರಿಂದ ನಮಗೆ ಮುಖ ಫುಲ್ ಹಾಳಾಗ್ತಾ ಇರುತ್ತೆ. ನಾವು ಏನೇನೋ ಮಾಡಿರ್ತೀವಿ, ನಾವು ಏನು ಮಾಡಿದ್ರೂ ಕೂಡ ನಮಗೆ ಇದು ಹೋಗಿರೋದಿಲ್ಲ. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಸೊ ನಾನೇ ಸ್ವತಃ ಯೂಸ್ ಮಾಡಿ ಇದರಿಂದ ನನಗೆ ಬೆನಿಫಿಟ್ಸ್ ಆಗಿದ್ದನ್ನ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಒಂದು ಜೆಲ್ ಅಷ್ಟೇ, ಕ್ರೀಮ್, ನಾರ್ಮಲ್ ಕ್ರೀಮು. ನಾನೀಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೀಟಾಗಿ ಈ ಥರ ಎಲ್ಲ ಫೇಸ್ ಎಲ್ಲ ಒರೆಸ್ಬಿಟ್ಟು ಆಮೇಲೆ ಇದನ್ನು ಅಪ್ಲೈ ಮಾಡಬೇಕು. ನಿಮಗೆ ಇದು 10 to 15 ಡೇಸಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ ಯಾವ ರೀತಿ ಇದು ರಿಸಲ್ಟ್ ಕೊಡ್ತಾ ಇದೆ. ಸೊ ನನಗೆ ಇಲ್ಲಿ pigmentation ಸ್ಟಾರ್ಟ್ ಆಗಿತ್ತು, ಲೈಟಾಗಿ ಸ್ಟಾರ್ಟ್ ಆಗಿತ್ತು. ಸೊ ನಾನು ಕೂಡ ನಿಮ್ಮ ಥರನೇ ಏನೇನೋ ಕ್ರೀಮೆಲ್ಲ ಯೂಸ್ ಮಾಡಿದೆ, ಅದು ಕಾಸ್ಟ್ಲಿ ಆಗಿತ್ತು. ಸೊ 50 ಗ್ರಾಮ್ 150, 140, 300 ಅಷ್ಟೆಲ್ಲ ನಾವು ಬಜೆಟ್ ಹಾಕೋಕ್ಕಾಗೋದಿಲ್ಲ ಅಲ್ಲ. ಅವಾಗ ನಾನು ಬಿಟ್ಬಿಟ್ಟಿದ್ದೆ. ಮತ್ತು ಅದು ಯೂಸ್ ಮಾಡೋಷ್ಟು ದಿನ ನನಗೇನು pigmentation ಸ್ವಲ್ಪ ಲೈಟಾಗಿ ಕಡಿಮೆ ಆಗಿತ್ತು. ಸೊ ಆಮೇಲೆ ನಾನು ಬಿಟ್ಬಿಟ್ಟೆ ಅದನ್ನು. ಬಿಟ್ಟಾದಮೇಲೆ ಮತ್ತೆ ಏನಾಯಿತು, ಮತ್ತೆ ಲೈಟ್ ಕಾಣ್ಸೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಎಲ್ಲರೂ ಹೇಳ್ತಿದ್ರು, ನಿಮಗೆ ಮೂಗ್ ಮೇಲೆ ಮತ್ತೆ ಮಂಗು ಸ್ಟಾರ್ಟ್ ಆಗಿದೆ, ಅದೆಲ್ಲ ಫುಲ್ಲು ಹರಡುತ್ತೆ, ನಿನ್ನ ಫೇಸ್ ಹಾಳಾಗೋಗುತ್ತೆ ಅಂತ. ಸೊ ನಮ್ಮ ರಿಲೇಟಿವ್ ಒಬ್ಬರು, ನನ್ನ ಕಸಿನ್ನು, ಫಸ್ಟು ಒಂದು ಕ್ರೀಮ್ನ ಸಜೆಷನ್ ಮಾಡಿದ್ರು. ಸೊ ನಾನು ಅದನ್ನು ಯೂಸ್ ಮಾಡ್ತಿದ್ದೆ, ಬಟ್ ಅದು ರೇಟ್ ಜಾಸ್ತಿ ಆಗಿರೋದು ನನಗೆ ಅದಾಗಲಿಲ್ಲ. ಸೊ ಅವರೇನೆ ಮತ್ತೆ ನಮಗೆ ಸಜೆಷನ್ ಮಾಡಿದ್ರು, ಈ ಒಂದು ಕ್ರೀಮ್ನ ನೀವು ಯೂಸ್ ಮಾಡಿ ಅಂತ. ಸೊ ಕೆಲವೊಂದು ಕ್ರೀಮ್ಗಳನ್ನ ನಾವು ವಿಂಟರ್ ಟೈಮಲ್ಲಿ ಮತ್ತು ಬೇಸಿಗೆ ಕಾಲದಲ್ಲಿ, ಚಳಿಗಾಲದಲ್ಲಿ ಇಂಥ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ತೀವಿ. ಬಟ್ ಈ ಕ್ರೀಮ್ನ ನಾವು ಎನಿ ಟೈಮ್ ಯಾವಾಗಲಾದರೂ ಯೂಸ್ ಮಾಡ್ಬೋದು. ಫೇಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ ಆ್ಯಂಡ್ ಹಾರ್ಡ್ ಆಗೋದಿಲ್ಲ ಆ್ಯಂಡ್ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನನ್ನ ಸ್ಕಿನ್ ನೋಡ್ಬೋದು, ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ನನ್ನ ಸ್ಕಿನ್ ತುಂಬಾ ಚೆನ್ನಾಗಿದೆ ಆ್ಯಂಡ್ ನನ್ನ ಸ್ಕಿನ್ನಲ್ಲಿ ಎಲ್ಲೂ ಜಾಸ್ತಿ ಕಲೆ ಕಾಣಿಸ್ತಾ ಇಲ್ಲ. ಆ್ಯಂಡ್ ನಂದಿಲ್ಲಿ ಏನು pigmentation ಇತ್ತು ಅದು ಕೂಡ ಕಮ್ಮಿ ಆಗ್ತಾ ಇದೆ. ಸೊ ಇದಕ್ಕೆ ಸಜೆಷನ್ ತುಂಬಾ ಕಡಿಮೆ ರೇಟಲ್ಲೇ ಸಿಗೋದು ನಮಗೆ. ಇದು 5 ರುಪೀಸಿಂದನೂ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮಂಥ ಹೆಣ್ಮಕ್ಳಿಗೆ ಆ್ಯಂಡ್ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಹೈ ಕಾಸ್ಟಲ್ಲಿ ನಾವೇನು ಯೂಸ್ ಮಾಡೋಕ್ಕಾಗೋದಿಲ್ಲ ಅಲ್ವಾ, ಅಂಥವರು ಈ ಕ್ರೀಮ್ನ ಸಜೆಷನ್ ಆರಾಮಾಗಿ ಮಾಡ್ಕೋಬೋದು. 5 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ಈ ಕ್ರೀಮ್ ಯಾವುದು ಅಂತ ತಿಳ್ಕೊಬೇಕಾ, ದಯವಿಟ್ಟು ನನ್ನ ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಂತೂ ಅಲ್ವೇ ಅಲ್ಲ. ಸೊ ನಾನು ಸ್ವತಃ ಯೂಸ್ ಮಾಡಿ ಅದನ್ನು ನಾನು ಹಚ್ಚಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನನ್ನ ಫೇಸಲ್ಲಿ ಎಲ್ಲೂ ಜಾಸ್ತಿ pigmentation ಕಾಣಿಸ್ತಿಲ್ಲ, ಬ್ಲ್ಯಾಕ್ ಕಲರ್ಸ್ ಕಾಣಿಸ್ತಿಲ್ಲ. ಆ್ಯಂಡ್ ಇಲ್ಲಿ ಕೂಡ ಕಣ್ಣತ್ರ ಕೂಡ ಕಪ್ಪು ಇರುತ್ತೆ ಕೆಲವ್ರಿಗೆ. ಸೊ ಈ ಕ್ರೀಮಿಂದ ಆ ಕಪ್ಪು ಕೂಡ ಡಾರ್ಕ್ನೆಸ್ ಕೂಡ ಕಡಿಮೆ ಆಗುತ್ತೆ. ಸೊ ನನಗೆ ಲೈಟಾಗಿ ಡಾರ್ಕ್ನೆಸ್ ಸ್ಟಾರ್ಟ್ ಆಗ್ತಿತ್ತು. ಸೊ ಇದು ಯೂಸ್ ಮಾಡಿದಾಗಿಂದ pigmentation ಆಗಿರ್ಬೋದು, ಡಾರ್ಕ್ನೆಸ್ನಾಗಿರ್ಬೋದು ಎಲ್ಲನೂ ಆಲ್ಮೋಸ್ಟ್ ನನಗೆ ಕಡಿಮೆ ಆಗ್ತಾ ಇದೆ. ಸೊ ಅದು ಯಾವ ಕ್ರೀಮು ಅಂದರೆ ಪಾಂಡ್ಸ್ ಕೋಲ್ಡ್ ಕ್ರೀಮ್. ಸೊ ಇದು ನಿಮಗೆ ಕಾಣಿಸ್ತಿಲ್ಲ ಅನ್ಸುತ್ತೆ, ಬ್ಲರ್ ಆಗಿದೆ. ಸೊ ಪಾಂಡ್ಸ್ ಕೋಲ್ಡ್ ಕ್ರೀಮ್ ಇದು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಯೂಸ್ ಮಾಡ್ಬೋದು ಇದು. ಸೊ ನೋಡ್ಬೋದು, ಪಾಂಡ್ಸ್ ಕೋಲ್ಡ್ ಕ್ರೀಮ್ ತುಂಬಾ ಚೆನ್ನಾಗಿದೆ ಇದು, ಪಾಂಡ್ಸ್ ಕೋಲ್ಡ್ ಕ್ರೀಮು. ಸೊ ನಾನು ಏನಕ್ಕೆ ಇವತ್ತು ಫೇಸ್ ವಾಶ್ ಮಾಡಿಕೊಂಡು ಬಂದಿದ್ದೀನಿ ಅಂದರೆ ತೋರ್ಸೋಣ ಅಂತಾನೆ. ಕೆಲವ್ರಿಗೆ ನಾವು ಬಾಯಿ ಮಾತಲ್ಲಿ ಹೇಳಿದ್ರೆ ಸೊ ಇವ್ರೇನು ಯೂಸ್ ಮಾಡ್ದೇ ಹೇಳ್ತಿದ್ದಾರೆ ಅಂತಾರೆ. ಸೊ ಹಾಗಾಗಿ ನಾನು ಕ್ರೀಮ್ನ ಯೂಸ್ ಮಾಡ್ತೀನಿ. ಫೇಸ್ ನಾನು ಒಂದು ಸತಿ ವಾಶ್ ಮಾಡಿದ್ದೀನಿ ಸೋಪ್ ಹಾಕಿ. ನಾನು ಎಷ್ಟು ಬೆಳಗ್ಗೆ ಮುಖ ಸ್ನಾನ ಮಾಡ್ಕೊಂಬಂದಾಗ ಒಂದು ಟೈಮ್ ಹಚ್ತೀನಿ, ಸಂಜೆ ಮುಖ ತೊಳೆದ್ರೆ ಒಂದು ಟೈಮ್ ಹಚ್ತೀನಿ. ಸೊ ಹಾಗಂದ್ಬಿಟ್ಟು ಬೇಸಿಗೆ ಟೈಮಲ್ಲಿ ಜಾಸ್ತಿ ಹಚ್ಚಕ್ಕೆ ಹೋಗಬೇಡಿ ಮುಖಕ್ಕೆ. ಸೆಕೆ ಮುಖದಿಂದ ಇಳಿಯುತ್ತೆ ಅಲ್ಲ, ಆಗ ತುಂಬ ವೈಟ್ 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 ಆಗಿ ಮುಖ ಎಲ್ಲ ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ಬೇಸಿಗೆ ಟೈಮಲ್ಲಿ ನೀವು ತುಂಬ ಕಡಿಮೆ ಯೂಸ್ ಮಾಡಬೇಕು. ಒಂದು ಸ್ವಲ್ಪ ಹಾಕೊಂಡ್ರೆ ಸಾಕು, ಇದು ಮುಖ ಎಲ್ಲ ಆರಾಮಾಗಿ ಸ್ಪ್ರೆಡ್ ಆಗಿಬಿಡುತ್ತೆ, ಆರಾಮಾಗಿ ಸ್ಪ್ರೆಡ್ ಆಗುತ್ತೆ. ಸೊ ನೋಡಿ ಈ ಥರ ಇರುತ್ತೆ, ನಾನು ಯೂಸ್ ಮಾಡಿದ್ದೀನಿ. ಸೊ ನಾವು ಇದನ್ನ ಏನು ಮಾಡ್ತೀವಿ, ಚಳಿಗಾಲದಲ್ಲಿ ಮುಖ ಒಡೆಯುತ್ತೆ ಅಂತ ಹೇಳಿ ಮಾತ್ರನೇ ಯೂಸ್ ಮಾಡ್ತೀವಲ್ವ. ಸೊ ಇದು ಜೆಲ್ ಥರ ಇರೋದಕ್ಕೆ ತುಂಬ ಮುಖ ಒಂಥರ ಆಯಿಲಿ ಆಯಿಲಿ ಆಗುತ್ತೆ ಅಲ್ವ ಇದು ಹಚ್ಚಿದ ತಕ್ಷಣ. ಆವಾಗ ಏನಾಗುತ್ತೆ ಅಂದರೆ ಸಣ್ಣ ಇದು ಬಿದ್ದರೆ ಕೂಡ ನಮಗೆ ಈ ಪಿಗ್ಮೆಂಟೇಷನ್ಸ್ ಎಲ್ಲೆಲ್ಲ ಸ್ಟಾರ್ಟ್ ಆಗಿದೆ ಅಲ್ಲೆಲ್ಲ ಆಲ್ಮೋಸ್ಟ್ ಹೋಗುತ್ತೆ. ಅಂದರೆ ನನಗೆ pigmentation ಇಲ್ಲಿ ಸ್ಟಾರ್ಟ್ ಆಗಿತ್ತು. ಸೊ ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ ನೋಡಿದ್ರೆ ನಿಮಗೆ ಜಾಸ್ತಿ ಡಾರ್ಕಾಗಿ ಇಲ್ಲಿ ಕಾಣಿಸ್ತಾ ಇರುತ್ತೆ. ಸೊ ಇವಾಗಿನ ವೀಡಿಯೋಸಲ್ಲಿ ನಂದು ಎಲ್ಲೂ ಜಾಸ್ತಿ ಕಾಣಿಸ್ತಾ ಇಲ್ಲ. ಸೊ ಪಿಗ್ಮೆಂಟೇಷನ್ಸ್ ಎಲ್ಲೂ ನನ್ನ ಮುಖದಲ್ಲಿ ಡಾರ್ಕ್ನೆಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ಸ್ ಆಗಿರ್ಬೋದು ಎಲ್ಲೂ ಇಲ್ಲ. ಸೊ ನಾನೇ ನೋಡಿಕೊಂಡಾಗ ನನಗೆ ಒಂಥರ ಶಾಕ್ ಆಯಿತು. ಸೊ ಈ ಒಂದು ಸಣ್ಣ ಕ್ರೀಮಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆಯಾ? ನಾವೇನು ಅನ್ಕೊಂತೀವಿ, ಬರೀ ಚಳಿಗಾಲದಲ್ಲಿ ಮಾತ್ರ ಮುಖ ಒಡಿಬಾರ್ದು ಅಂತ ಹೇಳಿ ಮಾತ್ರ ಯೂಸ್ ಮಾಡ್ತೀವಿ. ಬಟ್ ಇದು ನಮಗೆ 365 ಡೇಸ್ ಕೂಡ ನಮ್ಮ ಮುಖಕ್ಕೆ ತುಂಬಾ ಆರೋಗ್ಯ ಕೊಡುತ್ತೆ. ಆ್ಯಂಡ್ ನಮ್ಮ ಮುಖ ಸೇಫ್ ಆಗಿರುತ್ತೆ. ಆ್ಯಂಡ್ ಸ್ಕಿನ್ ಕೂಡ ಒಂಥರ ನೋಡಿ ಸ್ಮೂತ್ ಆಗಿರುತ್ತೆ. ನಮ್ಮ ಸ್ಕಿನ್ ಹಾರ್ಡ್ ಆಗಿಲ್ಲ ನೋಡಿ, ಮಕ್ಕಳ ಸ್ಕಿನ್ ಥರ ಸಾಫ್ಟ್ ಆಗಿರುತ್ತೆ. ಸೊ ಯಾರಾದರೂ ನಿಮ್ಮ ಸ್ಕಿನ್ ಈ ಥರ ಮುಟ್ಟಿದ್ರೆ ಕೂಡ ಇದಾಗೋದಿಲ್ಲ. ಸೊ ಜೆಲ್ ಹಾಕಿದ್ಮೇಲೆ ಫುಲ್ಲು ಇಲ್ಲಿ ನೋಡ್ಬೋದು ಈ ಥರ ಜಾರುತ್ತೆ. ಇಲ್ಲಿ ನಾವು ಮಕ್ಕಳ ಸ್ಕಿನ್ನು ಬೇಬಿ ಕ್ರೀಮ್ ಹಾಕಿದಾಗ ನಾವು ಈಗ ಮುಟ್ಟಿದ್ರೆ ಈ ಥರ ಜಾರ್ಕೊಂಡು ಹೋಗುತ್ತಲ್ಲ, ಆ ಥರ ಜಾರ್ಕೊಂಡು ಹೋಗುತ್ತೆ. ತುಂಬಾ ಚೆನ್ನಾಗಿದೆ. ಸೊ ಯಾರೆಲ್ಲ pigmentation ಇದೆ, ತುಂಬ ಜನ ವಿಡಿಯೋ ಸರ್ಚ್ ಮಾಡ್ತಿರ್ತೀರ ಪಿಗ್ಮೆಂಟೇಷನ್ಗೋಸ್ಕರ ಏನು ಮಾಡಬೇಕು, ಏನೆಲ್ಲ ಯೂಸ್ ಮಾಡಿದ್ರೆ ಮುಖದಿಂದ ಈ ಮಂಗು ಅನ್ನೋದು ಹೋಗುತ್ತೆ, ಈ ಮಂಗುಗೆ ನಮಗೆ ಮದ್ದೇ ಇಲ್ವಾ ಅಂತ. ನಾನು ತುಂಬ ಕಡಿಮೆ ರೇಟಲ್ಲಿ ತೋರಿಸ್ತಾ ಇದ್ದೀನಿ. ಈ ಕ್ರೀಮ್ನ ನೀವು ಯೂಸ್ ಮಾಡ್ಬೋದು. ಸೊ ನಾನು ತಂದಿದ್ದು ಇದನ್ನು 30 ml 1 month ಆಯಿತು ನಾನು ಯೂಸ್ ಮಾಡ್ತಾ.
45 rupees something ಇದೆ ಇದು. 40 ರುಪೀಸ್ ಸಮಥಿಂಗ್ ಇದೆ ಇದು. ನಾನು ತಂದಿದ್ದು 45 ಆ್ಯಂಡ್ 50 ರುಪೀಸ್ ಒಳಗಡೆನೆ 30 ml. ಒಂದು ಮಂತ್ ಆಗ್ತಿದೆ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಬಟ್ ನನಗೆ ಯಾವುದೇ ರೀತಿ ಮುಖದಲ್ಲಿ ಗುಳ್ಳೆ ಆಗಿರ್ಬೋದು ಅಥವಾ ಏನಾದರೂ ಪಿಂಪಲ್ಸ್ ಆಗಿರ್ಬೋದು ಏನೂ ಬಂದಿಲ್ಲ. ಸೊ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಡಾರ್ಕ್ನೆಸ್ಸು, ನನ್ನ ಪಿಗ್ಮೆಂಟೇಷನ್ಸ್ ಕಡಿಮೆ ಆಗಿದೆ. ಫೇಸ್ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ. ಸೊ ನೋಡಿ, ಟ್ರೈ ಮಾಡಿ. ಒಂದು ವಾರ ಯೂಸ್ ಮಾಡೋಷ್ಟ್ರೊಳಗಾಗಿ ನಿಮಗೆ ಇದರ ರಿಸಲ್ಟು ನಿಮಗೆ ಗೊತ್ತಾಗೋಗುತ್ತೆ. ಸೊ ಅದಕ್ಕೇ ನಾನು ಫೇಸ್ ವಾಶ್ ಮಾಡಿ ನಿಮ್ಮ ಮುಂದೆನೇ ರಿಸಲ್ಟ್ನ ತೋರಿಸಿದ್ದೀನಿ. ನನ್ನ ಮುಂಚೆ ಫೇಸ್ಗೂ ಈಗಿನ ಫೇಸ್ಗೂ ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ಇದು ಯೂಸ್ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಇದೆ. ಸೊ 5 ರುಪೀಸ್ ಕೂಡ ಸಿಗುತ್ತೆ ಇದು ಅಂಗಡಿಗಳಲ್ಲಿ. ತೊಗೊಂಡು ಪಿಗ್ಮೆಂಟೇಷನ್ ಇರೋರೆಲ್ಲ 1 ವೀಕ್ ಯೂಸ್ ಮಾಡಿದ್ರೆ ಸಾಕು, ನಿಮಗೆ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ತುಂಬ ಜನ ಈ ಥರ ಎಲ್ಲ ವಿಡಿಯೋಸ್ ಮಾಡಿದಾಗ ಪ್ರಮೋಷನ್ ವಿಡಿಯೋ ಅನ್ಕೋತಾರೆ. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಇದು ನನಗೆ ನನ್ನ ಚಿಕ್ಕಮ್ಮ ಹೇಳಿದ್ದು. ಸೊ ಪಿಗ್ಮೆಂಟೇಷನ್ಗೆ ಪಾಂಡ್ಸ್ ಕ್ರೀಮ್ ಹಾಕಿದ್ರೆ ಹೋಗುತ್ತಂತೆ, ಟ್ರೈ ಮಾಡಿ ಅಂತ. ಸೊ ಅದಕ್ಕೆ ಅವ್ರಿಗೆ ನಮ್ಮ ನಾದಿನಿ ಹೇಳಿದರು, ನನಗೆ ನನ್ನ ಚಿಕ್ಕಮ್ಮ ಹೇಳಿದ್ರು. ಸೊ ನಾನು ಅದರಿಂದ ಇದನ್ನು ಯೂಸ್ ಮಾಡಿದೆ, ತುಂಬ ಒಳ್ಳೆ ರಿಸಲ್ಟ್ ಇದೆ. ಸೊ ನನ್ನಂಥ ಸುಮಾರು ಜನ ಲೋ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಇರ್ತೀರಲ್ಲ, ಅವ್ರು ಯೋಚನೆ ಮಾಡ್ತಿರ್ತೀರ, ತುಂಬ ಸರ್ಚ್ ಮಾಡ್ತೀರಾ. ಸೊ ಅದನ್ನು ಏನೋ ಮಾಡೋಕ್ಕೋಗಿ ಫೇಸಲ್ಲಿ ಇನ್ನೇನೋ ಒಂದು ಅಲರ್ಜಿನೋ ಮತ್ತು ಇನ್ನೇನೇನೋ ಆಗ್ಬಿಟ್ಟಿರುತ್ತೆ, ಮುಖ ಎಲ್ಲ ಒಂಥರ ಆಗಿರುತ್ತೆ. ಸೊ ಅಂಥವ್ರಿಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ಜನಕ್ಕೆ ಶೇರ್ ಮಾಡಿ ಈ ವಿಡಿಯೋನ. ಯಾಕೆ ಅಂದರೆ ಸುಮಾರು ಜನಕ್ಕೆ ಗೊತ್ತೇ ಇರೋದಿಲ್ಲ ಈ ಥರ ಒಂದು ಕ್ರೀಮಿಂದ ನಮ್ಮ ಪಿಗ್ಮೆಂಟೇಷನ್ಸ್ ಆಗಿರ್ಬೋದು, ಡಾರ್ಕ್ನೆಸ್ ಆಗಿರ್ಬೋದು ಕಡಿಮೆ ಆಗುತ್ತೆ ಅಂತ. ಅಂಥವ್ರಿಗೆ ಯಾರ ಮುಖದಲ್ಲೆಲ್ಲ ಪಿಗ್ಮೆಂಟೇಷನ್ಸ್ ಇದೆ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇದೇ ಥರ ಡೈಲಿ ಬ್ಲಾಗ್ಸ್ ಜೊತೆ ಮತ್ತು ಈ ಥರ ಬ್ಯೂಟಿ ಟಿಪ್ಸ್ ಜೊತೆ, ಕಿಚನ್ ಟಿಪ್ಸ್ ಜೊತೆ ನಾನು ನಿಮಗೆ ಡೈಲಿ ಡೈಲಿ ಸಿಗ್ತಾ ಇರ್ತೀನಿ. ನನ್ನ ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ, ಪೂರ್ತಿ ವೀಡಿಯೋಸ್ನ ನೋಡಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much. Love you all. Bye bye.